ಅಂದರೆ ನಾವು ಯಾವ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ರಾಜಸ್ಥಾನದಲ್ಲಿ ನಾವು ಊಹೆ ಮಾಡಿದ ಪ್ರಮಾಣದಲ್ಲಿ ಬಂದಿಲ್ಲದಿರುವುದೇ ಇದಕ್ಕೆ ಕಾರಣ. ಕೊನೆಯ ಹಂತದಲ್ಲಿ ಇಂಡಿಯಾ ಒಕ್ಕೂಟದವರು ನಾವು ಒಂದು ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಹೇಳಿ ಮನೆ ಮನೆಗೆ ಮಾಡಿರುವಂಥ ಪ್ರಚಾರಗಳು ಸಾಮಾನ್ಯ ಜನರಲ್ಲಿ ಒಂದು ರೀತಿ ಪರಿಣಾಮ ಬೀರಿದೆ ಅಂತ ನಮ್ಗನ್ಸುತ್ತೆ. ಏನೇ ಆದರೂ ಕೂಡ ನಮ್ಮ ನಿರೀಕ್ಷೆ ಅಲ್ಲದೇ ಇದ್ದರೂ ಕೂಡ, ನಮ್ಮ ನಿರೀಕ್ಷೆ ಮಟ್ಟ ಮುಟ್ಟದೇ ಇದ್ದರೂ ಕೂಡ ಎನ್ ಡಿ ಎ ಒಕ್ಕೂಟ ಮತ್ತೊಮ್ಮೆ ಗೆಲ್ಲುತ್ತೆ, ದೇಶದಲ್ಲಿ ಅಧಿಕಾರ ಸೂತ್ರ ನಡೆಯುತ್ತೆ ಅನ್ನುವಂಥ ಭಾವನೆಗಳು ನನಗೆ.
ರಾಜ್ಯದಲ್ಲಿ
ರಾಜ್ಯದ ರಾಜ್ಯದ್ದು ಹೇಳಿ ಸರ್, ಹದಿನಾರು ಹತ್ತು ಎರಡು.
ರಾಜ್ಯದಲ್ಲಿ ನಾವು ಇಪ್ಪತ್ತರ ಮೇಲೆ ಇಪ್ಪತ್ತಕ್ಕೆ ಬರ್ತೇವೆ ಅಂತ, ನಮ್ಮ ಇಪ್ಪತ್ತು ಪ್ಲಸ್ ಎರಡು ಇಪ್ಪತ್ತೆರಡಕ್ಕೆ ಬರ್ತೇವೆ ಅಂತ ಅನಿಸಿದೆ ನಮಗೆ. ರಾಜ್ಯದಲ್ಲಿ ನಾವು ನಮ್ಮ ನಿರೀಕ್ಷೆಗಿಂತ ಸ್ವಲ್ಪ ಕೆಳಗಿದ್ದೇವೆ, ಆದರೆ ತುಂಬ ಕಡಿಮೆ ಏನಲ್ಲ, ಹದಿನಾರು ಮತ್ತು ಎರಡು ಹದಿನೆಂಟು ಹತ್ತೊಂಬತ್ತರ ಹತ್ರ ನಾವು ಬರ್ತೇವೆ.
ಹದಿನೇಳು ಆಯ್ತಾ ಅಂತ ಹೇಳಿ.
ಹದಿನೇ ಹದಿನೇಳು ಪ್ಲಸ್ ಎರಡು ಹತ್ತೊಂಬತ್ತು ಇಪ್ಪತ್ತರ ಹತ್ರ ನಾವು ಬರ್ತೇವೆ ಅಂತ ನಂಗೆ ಅನಿಸುತ್ತೆ. ಎಲ್ಲ ಮತದಾರರಿಗೂ ನಾನು ಕೃತಜ್ಞತೆಯನ್ನು ಸಮರ್ಪಣೆ ಮಾಡ್ತೇನೆ. ರಾಷ್ಟ್ರದಲ್ಲಿ ಮತ್ತೊಮ್ಮೆ ಎನ್ ಡಿ ಎ ಒಕ್ಕೂಟ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ನನ್ನ ವಿಶ್ವಾಸ.
ಎಲ್ಲಿಯಾದ್ರೂ ವೈಫಲ್ಯ ಆಗಿದೆ ರಾಷ್ಟ್ರದ ಎಲ್ಲಿಯಾದ್ರೂ ವೈಫಲ್ಯ ಆಗಿದೆ.
ಸಾಮಾನ್ಯವಾಗಿ ಎಲ್ಲೂ ವೈಫಲ್ಯ ಆಗಿಲ್ಲ. ಭಾರತಕ್ಕೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೊಟ್ಟಿರುವಂಥ ಯೋಜನೆಗಳು, ಬಡವರಿಗೆ ಕುಡಿಯುವ ನೀರು ಕೊಟ್ಟಿರುವಂಥದ್ದು, ಶೌಚಾಲಯ ಕೊಟ್ಟಿರುವಂಥದ್ದು, ಆಯುಷ್ಮಾನ್ ಭಾರತ್ ಕೊಟ್ಟಿರುವಂಥದ್ದು, ಬೇ ಎಲ್ಲ ಬಡವರ ಕಲ್ಯಾಣ ಯೋಜನೆಗಳನ್ನು ಮಾಡಿರುವಂಥದ್ದು, ಕೋಟ್ಯಾಂತರ ಮನೆಗಳನ್ನು ಬಡವರಿಗೆ ಕಟ್ಟಿಸಿಕೊಟ್ಟಿರುವಂಥದ್ದು, ಇವೆಲ್ಲವೂ ಕೂಡ ನಮ್ಮ ನೆರವಿಗೆ ಬರಬೇಕು.
ಅಧ್ಯಕ್ಷರು.
ಎಲ್ಲಕ್ಕಿಂತ ಹೆಚ್ಚಾಗಿ ರಾಷ್ಟ್ರ ಮೊದಲು ಅನ್ನುವ ಕಾರಣಕ್ಕೆ ಇಡೀ ಜಗತ್ತಿನಲ್ಲೇ, ವಿಶ್ವದಲ್ಲೇ ಭಾರತಕ್ಕೆ ಗೌರವವನ್ನು ತಂದುಕೊಟ್ಟಿರುವಂಥ ಪ್ರಧಾನಿ ಯಾರು ಕೇಳಿದರೆ ಅದು ನರೇಂದ್ರ ಮೋದಿ ಅನ್ನುವಂಥ ಭಾವನೆಗಳು ಎಲ್ಲರಲ್ಲಿದೆ.
ಬಿ ಎನ್ ಇಂಜಿನಿಯರ್ ಅವರು ನೂರ ಇಪ್ಪತ್ತು Udupi.
ನಮ್ಮನ್ನು ವಿರೋಧಿಸುವವರಲ್ಲಿದೆ, ನಮ್ಮನ್ನು ಪರವಾಗಿರುವವರಲ್ಲೂ ಇದೆ.
B N engineer, kindly come to counting room of one twenty Udupi.
ದುರಾದೃಷ್ಟಕ್ಕೆ ಜನ three ಸೆವೆಂಟಿಯನ್ನು ರದ್ದುಪಡಿಸಿದ್ದು, ರಾಷ್ಟ್ರಕ್ಕೋಸ್ಕರ ನರೇಂದ್ರ ಮೋದಿ ಅವರು ಶ್ರಮಪಟ್ಟಿದ್ದು, ಅಯೋಧ್ಯೆಯಲ್ಲಿ ಬಾಮರ ರಾಮ ಜನ್ಮಭೂಮಿಯನ್ನು ನಿರ್ಮಾಣ ಮಾಡಿದ್ದು, ಎಲ್ಲ ಘಟನೆಗಳು ಕೂಡ ಕಣ್ಣೆದುರಿರುವಾಗಲೂ ಕೂಡ ಕೊನೆಯ ಹಂತದಲ್ಲಿ ಎನ್ ಡಿ ಎ ಒಕ್ಕೂಟ ಕೊಟ್ಟಿರುವಂಥ ಒಂದು ಲಕ್ಷ ಕೊಡ್ತೇನೆ ಓಟ್ ಕೊಡು ಅಂತ ಹೇಳಿ ಕಾರ್ಡ್ ಕೊಟ್ಟಿರುವುದು ನಮ್ಮಲ್ಲಿ ಪರಿಣಾಮ ಬೀರಿದೆ ಅಂತ ನನ್ಗನ್ಸುತ್ತೆ. ಏನೇ ಆದರೂ ಕೂಡ I N D A ಒಕ್ಕೂಟದ ಈ ತಂತ್ರ ಒಂದೃಷ್ಟಿಯಲ್ಲಿ ಸ್ವಲ್ಪ ಕೆಲಸ ಮಾಡಿದ್ದು ಸತ್ಯ. ಆದರೆ ನನಗನ್ಸುತ್ತೆ ಏನೇ ಆದರೂ ಕೂಡ ಮತ್ತೊಮ್ಮೆ ಎನ್ ಡಿ ಎ ಒಕ್ಕೂಟ ಇವತ್ತು ಇನ್ನೂರ ತೊಂಬತ್ತೈದು ಇನ್ನೂರ ತೊಂಬತ್ತಾರರಲ್ಲಿ ಏನಿದೆ, ಎನ್ ಡಿ ಎ ಒಕ್ಕೂಟ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ, ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ತಾರೆ ಅನ್ನೋದು ನನ್ನ ಭಾವನೆ.